Pratidina Devara Vakya.
ಆದಿಕಾಂಡ 12ನೇ ಅಧ್ಯಾಯ 1ನೇ ವಾಕ್ಯ. ಯೆಹೋವನು ಅಬ್ರಹಾಮನಿಗೆ, ನೀನು ಸ್ವದೇಶವನ್ನು, ಬಂಧು ಬಳಗವನ್ನು, ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ಈ ವಾಕ್ಯದಲ್ಲಿ ದೇವರು ಅಬ್ರಹಾಮನನ್ನು ಕರೆಯುತ್ತಿರುವಂಥ ಸಮಯದಲ್ಲಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಅಬ್ರಹಾಮನನ್ನು ಸಂಧಿಸಿ ಅವನೊಟ್ಟಿಗೆ ಮಾತನಾಡುವಾಗಲೇ ನೇರವಾಗಿ ಹೇಳುತ್ತಾ ಇದ್ದಾರೆ, ನೀನು ಸ್ವದೇಶವನ್ನು, ಬಂಧು ಬಳಗವನ್ನು, ತಂದೆಯ ಮನೆಯನ್ನು ಬಿಟ್ಟು ನಾನು ನಿನಗೆ ತೋರಿಸುವಂಥ ದೇಶಕ್ಕೆ ಹೊರಟು ಹೋಗು ಎಂಬುದಾಗಿ ಹೇಳಿ, ನಂತರ ಅವನ ಕುರಿತಾಗಿರುವಂಥ ತನ್ನ ಉದ್ದೇಶಗಳನ್ನು, ಅವನಿಗೆ ಅನುಗ್ರಹಿಸಲಿರುವಂಥ ಆಶೀರ್ವಾದಗಳನ್ನು ವಾಗ್ದಾನವಾಗಿ ನುಡಿಯುತ್ತಾ ಇದ್ದಾರೆ. ಅವನು ವಾಗ್ದಾನ ಮಾಡಲ್ಪಟ್ಟಂಥ ಕಾರ್ಯಗಳನ್ನು ಯೋಚಿಸುವಾಗ ಅದು ನಿಜಕ್ಕೂ ಕೂಡ ಬಹಳ ದೊಡ್ಡದ್ದು, ಆಶ್ಚರ್ಯಕರವಾದದ್ದು ಆಗಿತ್ತು. ಆದರೆ ಅದನ್ನ ಹೊಂದಬೇಕಂದ್ರೆ ಆರಂಭದಲ್ಲೇ ಹೇಳಿದಂಥ ಕಾರ್ಯಗಳನ್ನು ಅವನು ಮಾಡಲೇಬೇಕಾಗಿತ್ತು. ಅಂದರೆ ಸ್ವದೇಶವನ್ನು, ಬಂಧು ಬಳಗವನ್ನು, ತಂದೆಯ ಮನೆಯನ್ನು ಬಿಟ್ಟು ದೇವರು ತೋರಿಸುವಂಥ ದೇಶಕ್ಕೆ ಹೊರಟು ಹೋಗಲೇಬೇಕಾಗಿತ್ತು. ಅಬ್ರಹಾಮನು ದೇವರ ಮಾತಿಗೆ ವಿಧೇಯನಾಗಿ ಹೊರಟು ಹೋದಂಥ ನಿಮಿತ್ತವಾಗಿ, ದೇವರನ್ನು ಹಿಂಬಾಲಿಸುವುದಕ್ಕೆ ಪ್ರಾರಂಭಿಸಿದಂಥ ನಿಮಿತ್ತವಾಗಿ ನಂತರ ನುಡಿಯಲ್ಪಟ್ಟಂಥ ಸಕಲ ವಾಗ್ದಾನಗಳು, ಸಕಲ ಆಶೀರ್ವಾದಗಳು ಅವನ ಜೀವಿತದಲ್ಲಿ ಯಥಾಪ್ರಕಾರವಾಗಿ, ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂದರೆ ಅವನು ಊಹಿಸಿಕೊಳ್ಳುವುದಕ್ಕಿಂತ ವಿಶೇಷ ರೀತಿಗಳಲ್ಲಿ, ಶಾಶ್ವತವಾದ ವಿಧಗಳಲ್ಲಿ ನೆರವೇರಿದವು. ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ದೇವರು ನಿಮಗೆ ಮಾಡಿರುವಂಥ ವಾಗ್ದಾನಗಳು, ಆಶೀರ್ವಾದಗಳು ನೆರವೇರಬೇಕು ಅಂದರೆ ಅದಕ್ಕಾಗಿ ಮೊದಲ ಹೆಜ್ಜೆಯನ್ನು ನೀವು ಇಡಬೇಕು. ಆ ಮೊದಲ ಹೆಜ್ಜೆಯೇ ದೇವರು ಬಿಡುವುದಕ್ಕೆ ಹೇಳಿರುವಂಥ ಕಾರ್ಯಗಳನ್ನು ಬಿಟ್ಟು, ಅವುಗಳನ್ನು ತ್ಯಜಿಸಿ ಬಿಟ್ಟು, ತಿರಸ್ಕರಿಸಿ ಬಿಟ್ಟು ಕರ್ತನನ್ನು ಹಿಂಬಾಲಿಸುವಂಥದ್ದು. ಇದಕ್ಕೆ ನೀವು ಪೂರ್ಣವಾಗಿ ಸಮರ್ಪಿಸಿ ಕೊಡುವುದಾದರೆ ನಿಶ್ಚಯವಾಗಿ ದಿವಸ ಮೊದಲುಗೊಂಡೆ ದೇವರ ವಾಗ್ದಾನವು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವುದಕ್ಕೆ ಪ್ರಾರಂಭಿಸುತ್ತದೆ. ಅದು ಬೇಗನೆ ಹೊರಗೆ ತೋರ್ಪಡುವಂತೆ ಅದ್ಭುತಗಳನ್ನು, ಅತಿಶಯಗಳನ್ನು, ಆಶೀರ್ವಾದಗಳನ್ನು ಕಾಣುತ್ತೀರಾ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಿಮಗೆ ಯಾವುದನ್ನ ಬಿಡುವುದಕ್ಕೆ ಹೇಳುತ್ತಾರೋ ಅದು ನಿಜಕ್ಕೂ ಕೂಡ ನಿಮ್ಮ ಆಶೀರ್ವಾದಕ್ಕೆ ಸಂಬಂಧ ಇಲ್ಲದೇ ಇರುವಂಥದ್ದು ಮತ್ತು ಅಲ್ಪವಾದದ್ದೇ ಆಗಿರುತ್ತದೆ ಎಂಬುದನ್ನು ತಿಳಿದು ಅವುಗಳನ್ನು ದೇವರು ಹೇಳಿದಂತೆಯೇ ಬಿಟ್ಟು ಬಿಟ್ಟು ಕರ್ತನನ್ನ ಹಿಂಬಾಲಿಸುವುದಾದರೆ ನಿಶ್ಚಯವಾಗಿ ದಿವಸಗಳಲ್ಲಿ ಕರ್ತನ ಆಶೀರ್ವಾದಗಳು, ವಾಗ್ದಾನಗಳು ಜೀವಿತದಲ್ಲಿ ನೆರವೇರುವುದನ್ನು, ನಿಮ್ಮ ಕುಟುಂಬದಲ್ಲಿ ನೆರವೇರುವುದನ್ನು, ವಿಶೇಷವಾಗಿ ಸಂತತಿ ಸಂತತಿಗಳಾಗಿ ಅದು ಮುಂದುವರಿಯುವುದನ್ನು ನೀವು ನಿಶ್ಚಯವಾಗಿ ಅನುಭವಿಸುತ್ತೀರಾ ಎಂಬುದನ್ನು ತಿಳಿದು ಆ ರೀತಿಯಾಗಿ ವಾಗ್ದಾನ ಮಾಡಿ ಅವುಗಳನ್ನು ನೆರವೇರಿಸುವುದಕ್ಕೆ ನಂಬಿಗಸ್ತನಾಗಿರುವಂಥ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಿನ ಅಬ್ರಹಾಮನೊಟ್ಟಿಗೆ ಮಾತನಾಡುವಾಗ ಆರಂಭದಲ್ಲಿಯೇ ಅವನು ಬಿಡಬೇಕಾದಂಥ ಕಾರ್ಯಗಳನ್ನು ಅವನಿಗೆ ಹೇಳಿ, ನಂತರ ಅವನಿಗೆ ಕೊಡಲಿಕ್ಕಿರುವಂಥ ಕಾರ್ಯಗಳನ್ನು ಹೇಳಿದೆ. ಅಬ್ರಹಾಮನು ಅಪ್ಪ ಹೊಂದಬೇಕಾಗಿರುವುದನ್ನು ಹೊಂದುವುದಕ್ಕೆ ಬಿಡಬೇಕಾದನ್ನು ಬಿಟ್ಟು ಅಪ್ಪ ನಿನ್ನ ಹಿಂಬಾಲಿಸಿದಂಥ ನಿಮಿತ್ತವಾಗಿ ಸಕಲ ವಾಗ್ದಾನಗಳು ಯೋಚಿಸುವುದಕ್ಕಿಂತಲೂ ಆಗ್ರಹಿಸುವುದಕ್ಕಿಂತಲೂ ಹೆಚ್ಚಿನ ರೀತಿಗಳಲ್ಲಿ ನೆರವೇರಿದ ಹಾಗೆ ಈ ದಿವಸಗಳಲ್ಲಿ ಕರ್ತನೆ, ನನ್ನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕೂಡ ನೀನು ನುಡಿದಿರುವಂಥ ವಾಗ್ದಾನಗಳು, ನಿನ್ನ ಆಶೀರ್ವಾದಗಳಪ್ಪ ಪರಿಪೂರ್ಣತೆಗೆ ಬರುವಂತೆ ನಿನ್ನ ಕರಗಳನ್ನು ಚಾಚಿ ಅದ್ಭುತ ಮಾಡು. ನಿನ್ನ ಮಕ್ಕಳಪ್ಪ ಯಾವ ವಿಷಯಗಳನ್ನು ಬಿಡಬೇಕು, ಯಾವ ವಿಷಯಗಳನ್ನು ಬಿಟ್ಟು ಹೊರಬರಬೇಕು, ಯಾವುದನ್ನು ಅಲಕ್ಷ್ಯ ಮಾಡಬೇಕು, ತಿರಸ್ಕರಿಸಬೇಕೆಂಬುದನ್ನು ಅವರಿಗೆ ಬೋಧಿಸು. ಪರಿಶುದ್ಧಾತ್ಮನೇ, ನೀನು ಸಹಾಯ ಮಾಡು, ಬಲಪಡಿಸು ಕರ್ತನೆ. ಅವುಗಳನ್ನು ತ್ಯಜಿಸಿ ಅಪ್ಪ ನಿನ್ನನ್ನು ಹಿಂಬಾಲಿಸುವುದಕ್ಕೆ ಕೃಪೆಯನ್ನು ಅನುಗ್ರಹಿಸು. ಪ್ರತಿಯೊಬ್ಬರ ಜೀವಿತಲೂ ಅಪ್ಪ ನಿನ್ನ ಉದ್ದೇಶಗಳು ನೆರವೇರಲಿ. ನಿನ್ನ ಮಕ್ಕಳಪ್ಪ ವಿಶೇಷವಾಗಿ ಆಶೀರ್ವದಿಸಲ್ಪಟ್ಟು ಅನೇಕರ ಮುಂದೆ ಸಾಕ್ಷಿಗಳಾಗಿ ಪ್ರಕಾಶಿಸಲಿ. ಶಾಶ್ವತವಾಗಿ ನೆಲೆಗೊಳ್ಳುವಂಥ ಆಶೀರ್ವಾದಗಳನ್ನು ಹೊಂದಿ ಸಂತೋಷ ಪಡಲಿ. ನಿನ್ನ ಆತೆಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಳ ಮಹಿಮೆಯನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.